Sir ನಮಸ್ತೆ. ನಾನು ರಂಗೋಲಿಯಿಂದ ಫ್ಯಾನು, ನಾವು ಮೂರು ಜನ ಕೂಡ.
Thank you,
so ಇವತ್ತು ಕೂಡ ಆ ಸೀರಿಯಲ್ ಮೂಡಿಸಿದಂಥ ಒಂದು ಹ್ಯಾಂಗ್ ಓವರ್ ಇದೆಯಲ್ಲ, ಅದರಿಂದ ಆಚೆ ಬರೋಕ್ಕೆ ಇವತ್ತಿಗೂ ಕೂಡ ಜನ ಆಗ್ತಾ ಇಲ್ಲ.
thank you, thank you so much.
ಯಾಕೆ ತುಂಬ ಕಾಣಿಸ್ಕೊಳ್ತಾ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಮಂಜು ಅವರು ಅನ್ನೋ ಕುತೂಹಲ.
ಇಲ್ಲ, ಈಗ ಒಂದು ತೆಲುಗು ಪ್ರಾಜೆಕ್ಟ್ ಒಪ್ಕೊಂಡೆ ಅಪರೂಪಕ್ಕೆ. ಅದು ಟೈಟಲ್ ರೋಲು ವಾಮಗಾರು ಅಂತ ಹೇಳಿ ಸ್ಟಾರ್ ಮಾಲ್ ಬರ್ತಿದೆ.
ಓಕೆ.
ತುಂಬ ವಿಶೇಷವಾದ ಪಾತ್ರ.
ಹಾಂ ಸರ್.
ಸೊ ಅವರು ಬಹಳ ಪ್ರೀತಿಯಿಂದ ಕರೆದ್ರು.
ಹಾಂ ಸರ್.
ನಾನು ನಮ್ಮ ನನ್ನ ನಟರಿಗೆ ಆ ಥರ ಕೆಲವು ವಿಶೇಷವಾದ ಪಾತ್ರ ಸಿಗೋದು ತುಂಬ ಅಪರೂಪ.
ಹಾಂ ಸರ್.
ಸೊ ಆ ಪಾತ್ರ ಮಾಡ್ತಾ ಇದ್ದೀನಿ. ಆ ಟೈಮಲ್ಲಿ ಡೇಟ್ಸ್ ಇಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗ್ತಿಲ್ಲ. ಸುಮ್ಮನೆ ಒಪ್ಕೊಂಡು ಇಲ್ಲೂ ತೊಂದರೆ ಮಾಡ್ಕೊಂಡು ಅಲ್ಲೂ ತೊಂದರೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಅದನ್ನು ಈಗ ಅದು ಮೋರ್ ದೆನ್ 500 ಎಪಿಸೋಡ್ ಆಗಿದೆ. ಅದನ್ನು ನೀಟಾಗಿ ಮಾಡೋಣ ಅಂತ. ಮಧ್ಯದಲ್ಲಿ ಅಕಸ್ಮಾತ್ ಸಣ್ಣ ಪುಟ್ಟದ್ದು ಗೆಸ್ಟ್ ಅಪಿಯರೆನ್ಸ್ ಅದು ಇದು ಬಂದರೆ ಮಾಡ್ತಾ ಇದ್ದೀನಿ. ಮೊನ್ನೆ ಇತ್ತೀಚೆಗೆ ಯಡಿಯೂರು ಸಿದ್ಧಲಿಂಗೇಶ್ವರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಸೊ ನನಗೆ ಮೊದಲಿಂದಲೂ ಏನಂದರೆ ಡೇಟ್ಗಳು ಕ್ಲ್ಯಾಶ್ ಮಾಡ್ಕೋಬಾರ್ದು, ತೊಂದರೆ ಮಾಡ್ಕೋಬಾರ್ದು ಅನ್ನೋದು ನನ್ನ ಉದ್ದೇಶ. ಇಲ್ಲಿವರೆಗೂ ಅದೊಂದು ಇದು ಈಗ 28 ವರ್ಷ ಏನೋ ಆಯಿತು ನಾನು ಇಂಡಸ್ಟ್ರಿಗೆ ಬಂದು, ಎಲ್ಲೂ ತೊಂದರೆ ಮಾಡ್ಕೊಂಡೇ ಬಂದಿದ್ದೀನಿ.
ಓಕೆ ಸರ್.
ಈಗಲೂ ಹಾಗೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಈಗ ಫಸ್ಟ್ ಟೈಮ್ ಒಂದು ತೆಲುಗು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಏನೋ ತೊಂದರೆ ಆದರೆ ಅವರೂ ಫಸ್ಟ್ ಟೈಮ್ ಬಂದು ಹಿಂಗೇನೋ ಮಾಡಿಬಿಟ್ಟ ಅಂತ ಕೆಟ್ಟ ಹೆಸರು, ಮತ್ತು ಇಲ್ಲೂ ನೋಡಪ್ಪ ತೆಲುಗುಗೆ ಹೋಗಿ ಇಂಪಾರ್ಟೆನ್ಸ್ ಕೊಟ್ಟ ಅಂತ ಇವರು ಬೈಕೋಬಾರ್ದು. ಸೊ I am managing ಮಾಡ್ತಿದ್ದೀನಿ. ಅದು ಪ್ರಾಜೆಕ್ಟ್ ಮುಗಿದ್ಮೇಲೆ ಇಲ್ಲಿ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ.
ಇಲ್ಲ.